ಶಿಡ್ಲಘಟ್ಟ ನಗರಸಭೆ ನಿವಾಸಿಗಳಿಂದ ಮುತ್ತಿಗೆ. 18 ವಾರ್ಡ್ನ ಸಮಸ್ಯೆಗಳ ವಿರುದ್ಧ ತೀವ್ರ ಆಕ್ರೋಶ. ಶಿಡ್ಲಘಟ್ಟ ನಗರಸಭೆ ನಿರ್ಲಕ್ಷ್ಯಕ್ಕೆ ಆಕ್ರೋಶ. 18 ವಾರ್ಡನ ನಿವಾಸಿಗಳು ಸೋಮವಾರ ಶಿಡ್ಲಘಟ್ಟ ನಗರಸಭೆಗೆ
ತಮ್ಮ ಸಮಸ್ಯೆಗಳ ಬಗ್ಗೆ ಪ್ರಬಲವಾಗಿ ಆಕ್ಷೇಪ ವ್ಯಕ್ತಪಡಿಸಿದರು. ಬಳಿಕ ನಗರಸಭೆ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ ಹಾಗೂ ಪ್ರಭಾರ ಪೌರಾಯುಕ್ತ ಮೋಹನ್ ಕುಮಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ನಂತರ ಅಧ್ಯಕ್ಷರು ಹಾಗೂ ಪೌರಾಯುಕ್ತರು ವಾರ್ಡ್ ನಂಬರ್ 18ಕ್ಕೆ ತೆರಳಿ ಅಲ್ಲಿನ ಪರಿಸ್ಥಿತಿಯನ್ನು ಸ್ಥಳದಲ್ಲೇ ಪರಿಶೀಲನೆ ನಡೆಸಿದರು. ಈ ವೇಳೆ ಸಾರ್ವಜನಿಕರು ತಮ್ಮ ಬಳಿ ಇರುವ ನೂರಾರು ಸಮಸ್ಯೆಗಳನ್ನು ಒತ್ತಾಯದಿಂದ ತಿಳಿಸಿದರು. ಅಲ್ಲಿನ ನಿವಾಸಿಗಳು ನಗರಸಭೆ ಸದಸ್ಯ ಶಬೀರ್ ವಿರುದ್ಧ ಗಂಭೀರ ಆರೋಪ ಹೊರಡಿಸಿದರು. ವಾರ್ಡ್ನ ನಗರಸಭೆ ಸದಸ್ಯ ಶಬೀರ್ ಅವರು ಸ್ವತಃ ವಾಟರ್ ಮ್ಯಾನ್ ಕೆಲಸ ಮಾಡಿಕೊಂಡು ನೀರಿನ ವಿತರಣೆಯಲ್ಲಿ ಭೇದ ಭಾವ ತೋರುತ್ತಿದ್ದಾರೆ. ಅವರಿಗೆ ಇಚ್ಛೆಯಾದ ಮನೆಗಳಿಗೆ ಮಾತ್ರ ನೀರು ಬಿಡಲಾಗುತ್ತಿದೆ ಎಂಬ ದೂರನ್ನು ನೇರವಾಗಿ ಅಧಿಕಾರಿಗಳ ಎದುರು ಮಂಡಿಸಲಾಯಿತು. ಇನ್ನು ರಸ್ತೆಗಳ ದುಸ್ಥಿತಿ, ಬಿ ಖಾತೆಗಾಗಿ ಸಲ್ಲಿಸಿದ ಅರ್ಜಿಗಳು ಕಾಣೆಯಾಗಿರುವ ಕುರಿತು ಜನತೆ ಅಸಮಾಧಾನ ವ್ಯಕ್ತಪಡಿಸಿದರು. ಅಧಿಕಾರಿಗಳನ್ನು ಕೇಳಿಕೊಳ್ಳದೆ ನಾವು ಬಿ ಖಾತೆ ಮಾಡಿಕೊಳ್ಳಲಾಗದಂತಾಗಿದೆ. ಕೆಲವರು ತಮ್ಮ ಅಧಿಕಾರದ ಬಳಕೆ ಮೂಲಕ ನಮ್ಮ ಅರ್ಜಿಗಳನ್ನು ಮಾಯ ಮಾಡಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಗಂಭೀರವಾಗಿ ಆರೋಪಿಸಿದರು. ಈ ಕುರಿತು ಸ್ಪಷ್ಟನೆ ನೀಡಿದ ಪೌರಾಯುಕ್ತ ಮೋಹನ್ ಕುಮಾರ್ ಅವರು, ಸಾರ್ವಜನಿಕರು ಅರ್ಜಿ ಸಲ್ಲಿಸಿ ಕಂದಾಯ ಹಾಗೂ ಡೆವಲಪ್ಮೆಂಟ್ ಚಾರ್ಜ್ ಪಾವತಿಸಿದರೆ ಸಾಕು, ಯಾರಿಗೂ ಹಣ ನೀಡುವ ಅಗತ್ಯವಿಲ್ಲ. ಅರ್ಜಿ ಪ್ರಕ್ರಿಯೆ ಸರಳ ಹಾಗೂ ನಿಖರವಾಗಿದೆ ಎಂದು ತಿಳಿಸಿದರು. ಇನ್ನು ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ ಅವರು ಈ ಕುರಿತು ಶಾಸಕರ ಗಮನಕ್ಕೆ ತಂದು ಶೀಘ್ರದಲ್ಲೇ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ನಗರಸಭೆ ಸದಸ್ಯ ಮಂಜುನಾಥ್ ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದೇ ವೇಳೆ ಬೋರ್ವೆಲ್ಗಳಿಂದ ತೆಗೆದ ಪೈಪುಗಳು ಮತ್ತು ಕೇಬಲ್ ವೈರುಗಳನ್ನು ಮಾರಾಟ ಮಾಡಲಾಗಿದೆ ಎಂಬ ಆರೋಪವೂ ಸಹ ಈ ಸಂದರ್ಭದಲ್ಲಿ ಕೇಳಿಬಂತು.
ಆ 7 ಬೋರ್ಗಳು ನಡೀತಾ ಇದೆ ಸರ್ ನೀರು.
ಯಾಕೆ ನೀರು ಪೂರೈಕೆ ಆಗ್ತಾ ಇಲ್ಲ ನಗರಸಭೆ?
ಆ ನೀರೆಲ್ಲ ಎಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ ಇವರು?
ದಯವಿಟ್ಟು ಮನೆ ನಾವು ಹೇಳ್ತಾ ಇದ್ದೀವಿ, ಇಷ್ಟು ಬೋರ್ಗಳು ಇದೆ 18 ವಾರ್ಡಲ್ಲಿ. ಗೊತ್ತಿಲ್ಲ ಯಾರು ನಗರಸಭೆ.
कौन से रीच छोड़ता सो पानी
कौन छोड़ता सो पानी, कौन छोड़ता सो?
ಶಬೀರ್ ಇದ್ನ
वाटर मैन नहीं है।
वाटरमैन नहीं है यहाँ, कहाँ है उसकी एरिया को नहीं छोड़ लेता सो यहाँ नहीं है ना।
ಅವನೇ ಬಿಡೋದು, ಶಬೀರೇ ಬಿಡೋದು ನೀರು, ಬೇರೆ ಒಂದ್ ಬಿಡ್ತಾ ಇಲ್ಲ.
ಯಾರು ಬಿಡೋದು ನೀರು ನಿಮ್ಗೆ? ಯಾರು ಬಿಡೋದು?
ಯಾರು ಬಿಡ್ತಾ ಇಲ್ಲ?
ಯಾರು ಬಿಡ್ತಾರೆ ಇಲ್ಲಿ?
ಬರ್ತಾ ಇಲ್ಲ ನೀರು.
ಇಲ್ಲಲ್ಲ, ಬೇರೆ ಕಡೆ ಎಲ್ಲ ಅಲ್ಲಿ ಅವರು ಬಿಡ್ತಾರೆ.
ಮತ್ತೆ ಎಲ್ಲಿ ಹೋಗ್ತಾ ಇದೆ ನೀರು? ಅವ್ರು
ಅದೇ ನೀರು ನಮ್ಗೆ ಎಲ್ಲಿ ಹೋಗ್ತಾ ಇದೆ ನೀರು?
ಅದೇ
ನಮ್ಗೆ ನೀರೇ ಇಲ್ಲ 18ನೇ ವಾರ್ಡ್ನಲ್ಲಿ.
ಪೈಪ್ ಲೈನ್ ದಲ್ಲ ಹೋಗೋದು, ಪೈಪ್ ಅಂದಿಲ್ಲ ಹೋಗೋ ಬೋಲೆ ಕ್ಯಾ ಕರ್ನಾ ಸೋ.
ಪೈಪ್ ಇಲ್ಲಿದ್ರೆ ನೀರ್ ಎಲ್ಲಿಂದ ಬರ್ತದೆ ನಮ್ಗೆ? ಪೈಪ್ ಲೈನ್ ಇಲ್ಲ ಇಲ್ಲಿ. ಕರೆಕ್ಟ್ ಇದೆ ಸರ್, ಪೈಪ್ ಲೈನ್ ಇಲ್ಲ ಅಲ್ಲ ಇಲ್ಲಿ.
ನೋಡಿ ಸರ್, ವಾಟರ್ ಮ್ಯಾನ್ ಒಂದೇ.
ಆಮೇಲೆ ಒಂದೊಂದು ಸ್ಟೆಪ್ ತಗೊಂಡು
ಸರ್, ಪ್ರಾವಿಷನ್ ಇದೆಯಾ ಅದು?
ಇದಾರಲ್ಲ, ವಾಟರ್ ಮ್ಯಾನ್ಸ್ ಇದಾರೆ ಒಬ್ರು.
ಅಲ್ಲಲ್ಲ, ಈಗ ನಗರಸಭೆ ಸದಸ್ಯರೇ ಬಿಡ್ಬೋದು ಅಂತ ಏನು ಪ್ರಾವಿಷನ್ ಇದೆಯಾ ಅಂತ.
ಮತ್ತೆ
ಮತ್ತೆ
ಅದಕ್ಕೆ ಹೊಣೆ ಯಾರು ಸರ್?
ಇಂಜಿನಿಯರ್ ಹತ್ರ ಮಾತಾಡಿ.
ಮತ್ತೆ.
ಅದಕ್ಕೆ ಇದು ಇಲ್ವಂದ್ರೆ, ಕಾನೂನು ಇಲ್ವಂದ್ರೆ ಅದಕ್ಕೆ ಹೊಣೆ ಯಾರು? ಈ ಬೆಳೆಗೆ ಅಲ್ಲ ಸರ್, ಅದಕ್ಕೆ ಹೊಣೆ ಯಾರು ನೀವು ಹೇಳಿ.
ಈಗ ನಾವು ವಾಟರ್ ಮ್ಯಾನ್ಸ್ಗೆ ಡಿವೈಡ್ ಮಾಡಿರ್ತೀವಿ.
ಮಾಡಿರ್ತೀವಿ,
ಒಂದೊಂದು ವಾರ್ಡ್ಗೆ ಒಬ್ಬೊಬ್ರು, ಏನೋ ವಾರ್ಡ್ಗೆ ಅಂದ್ರೆ ಒಂದ್ ಐದಾರು ವಾರ್ಡ್ಗೋ ಅಥವಾ ಏಳೆಂಟು ವಾರ್ಡ್ಗೋ ನಾವು ಕೊಟ್ಟಿರ್ತೀವಿ. ಅದು ಅವ್ರ ಜವಾಬ್ದಾರಿ. ಈಗ ವಾಟರ್ ಮ್ಯಾನ್ ಇಲ್ಲೇ ಇದ್ದಾರೆ, ಸೂಪರ್ವೈಸರ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, AW ಇದ್ದಾರೆ. ಅವ್ರಿಗೆ ಈಗ ಗಮನಕ್ಕೆ ಬಂದಿದೆ. ಅದಕ್ಕೆ ನಮ್ಮ ಏನು ಸೂಪರ್ವೈಸರ್ಗೆ, ಇಂಜಿನಿಯರ್ಗೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಯಾರಿದ್ದಾರೆ ವಾಟರ್ ಮ್ಯಾನ್, ಅವರು ಅವ್ರ ಕರ್ತವ್ಯ ಏನಿದೆ ಇಲ್ಲಿ ಈ ವಾರ್ಡಲ್ಲಿ ಮಾಡಬೇಕು, ಪಾಲನೆ ಮಾಡಬೇಕು ಅಂತ.
ಪಾಲನೆ ಮಾಡಲೇಬೇಕು, ಶಿಷ್ಟಾಚಾರ ಮಾಡಿ ದಯವಿಟ್ಟು
ಆಮೇಲೆ ಅದು ಮಾಡೋಣ.
ಹೌದು.
ನೋಡಿ ಸರ್,
ಇವ್ರ ಬೋರಲ್ಲಿ 2,500 ನೀರು ಬರ್ತದಂತೆ. ಈ ಲೈನ್ ಈ ಬೀದಿಗೆ ಮಾತ್ರ ಡೈಲಿ 4 ಗಂಟೆ ಟೈಮು. ಈ ಬೀದಿಗೆ ಇಲ್ಲಿ ಪ್ರಾಬ್ಲಮ್ ಏನಿದೆ ಅವ್ರಿಗೆ ಡೈಲಿ 4 ಗಂಟೆ ಟೈಮ್ ಡೈಲಿ ನಾವು ಕರೆಂಟ್ ಬಿಲ್ ಕಟ್ಕೊಂಡು ಹೋಗೋಣ. ನಾವು ಪೈಪ್ ಬೇಕಂತ ಇಮಿಡಿಯೇಟ್ ಹಾಕ್ಸ್ಕೊಡ್ತೀರಿ.